ನಮಸ್ಕಾರ ಸ್ನೇಹಿತರೆ, ಒಳ್ಳೆ ಮನಸ್ಸಿನ ಎಲ್ಲ ನನ್ನ ಪ್ರೀತಿಯ ವಿದ್ಯಾವಂತ, ಬುದ್ಧಿವಂತ, ವಿಚಾರವಂತ ಸ್ನೇಹಿತರಿಗೆ ನಮಸ್ಕಾರಗಳು. ಹೇಗಿದ್ದೀರಿ? ನಾನು ನಿಮ್ಮ leader Srinivas Belur. Welcome to Leader YouTube channel. My dear friends, ಈ ದಿನ ನಾನು ಕೊಪ್ಪಳ ಜಿಲ್ಲೆಯ ಲೋಕಸಭಾ ಚುನಾವಣೆಯ ವಿಶೇಷಗಳನ್ನು ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ಆದ್ದರಿಂದ ನನ್ನ ಅನುಭವ ಮತ್ತು ಅನಿಸಿಕೆಗಳನ್ನು ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತಿದ್ದೇನೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಹಾಗೂ ನಿಮ್ಮ ಅನುಭವ ಮತ್ತು ಅನಿಸಿಕೆಗಳನ್ನು ತಪ್ಪದೆ ಕಾಮೆಂಟ್ಸ್ ಮೂಲಕ ತಿಳಿಸಿ. ಹಾಗೂ ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾವು ನೀವು ಉತ್ತಮ ವಿಚಾರಗಳನ್ನು ವಿನಿಮಯ ಮಾಡಿಕೊಳ್ಳೋಣ, ಚರ್ಚೆ ಮಾಡೋಣ. ಹಾಗಾದರೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಈಗ 18ನೇ ಲೋಕಸಭಾ ಚುನಾವಣೆ ದಿನ ದಿನಕ್ಕೆ ದಿನ ದಿನಕ್ಕೆ ಕಾವೇರ್ತಾ ಇದೆ. ಬಿಸಿಲಿನ ತಾಪ ಹೇಗೆ ಏರ್ತಾ ಇದೆಯೋ ಅದೇ ರೀತಿ ಚುನಾವಣೆ ಕಾವು ಸಹಿತ ಭರದಿಂದ ಏರ್ತಾ ಇದೆ. ಕೊಪ್ಪಳ ಜಿಲ್ಲೆನಲ್ಲಿ 8 ವಿಧಾನಸಭಾ ಕ್ಷೇತ್ರಗಳಿದೆ. ಸಿಂಧನೂರು, ಮಸ್ಕಿ, ಯಲಬುರ್ಗಾ, ಕೊಪ್ಪಳ, ಸಿರುಗುಪ್ಪ, ಗಂಗಾವತಿ, ಕನಕಗಿರಿ, ಕುಷ್ಟಗಿ ಹಾಗೂ ಮಾನ್ವಿ. ಇಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ಗೆ ಸಮಬಲದ ಫೈಟ್ ಇತ್ತು, ಸಮಬಲದ ಹೋರಾಟ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸಂಗಣ್ಣ ಕರಡಿಯವರು 38,000ಕ್ಕೂ ಹೆಚ್ಚು ಮತಗಳಿಂದ ಬಿಜೆಪಿ ಪಕ್ಷದಿಂದ ಚುನಾಯಿತರಾಗಿದ್ದರು. ಅವರು 4 ಬಾರಿ MLA ಆಗಿದ್ದಾರೆ, 2 ಬಾರಿ MP ಆಗಿದ್ದಾರೆ. ಕೊಪ್ಪಳ ಜಿಲ್ಲೆಯಲ್ಲಿ ಬಹಳಷ್ಟು ಜನಪ್ರಿಯ ನಾಯಕರು ಹಾಗೂ ಹಿರಿಯ ನಾಯಕರು. ಸ್ನೇಹಿತರೆ, ಈ ಬಾರಿ 18ನೇ ಲೋಕಸಭಾ ಚುನಾವಣೆಯಲ್ಲಿ ಅವರು ಸ್ಪರ್ಧಿಸಬೇಕು ಅಂತ ಹ್ಯಾಟ್ರಿಕ್ ಹಾದಿಲಿದ್ರು. ಆದರೆ ಭಾರತೀಯ ಜನತಾ ಪಕ್ಷ ಅವರಿಗೆ ಟಿಕೆಟ್ ಕೈ ತಪ್ಪಿಸಿ ಡಾಕ್ಟರ್ ಬಸವರಾಜ್ ಅವರಿಗೆ ಟಿಕೆಟ್ ಅನ್ನ ಕೊಡ್ತು. ಆಗ ಸಂಗಣ್ಣ ಕರಡಿಯವರು ಬಹಳ ಬೇಸರದಿಂದ ಕಣ್ಣೀರು ಹಾಕಿದರು. ಇದನ್ನ ಕಂಡ ಅವರ ಅಭಿಮಾನಿ ಬಳಗ ಬಿಜೆಪಿಯ ಕಚೇರಿ ಎಲ್ಲ ಗ್ಲಾಸ್ಗಳನ್ನ ಪುಡಿ ಪುಡಿ ಮಾಡ್ತು, ಚೇರ್ಗಳನ್ನ ಒಡೆದಾಕ್ತು, ದಾಂಧಲೆ ನಡೆಸಿದ್ರು. ಹಾಗೂ ನಿಯೋಜಿತ ಸ್ಪರ್ಧಿಯಾದಂಥ ಡಾಕ್ಟರ್ ಬಸವರಾಜ್ ಮತ್ತು ದೊಡ್ಡನಗೌಡ ಪಾಟೀಲ್ ಅವರಿಗೆ ಘೆರಾವ್ ಹಾಕಿದ್ರು, ಧಿಕ್ಕಾರ ಹೋಗಿದ್ರು, ಘೋಷಣೆಗೊಳಕ್ ಹೋಗಿದ್ರು. ಒಂದು ಹಂತಕ್ಕೆ ಪರಿಸ್ಥಿತಿ ಕೈ ಮೀರುವ ಹಂತಕ್ಕೆ ಹೋಗಿತ್ತು. ಆಗ ಪೊಲೀಸರ ಮಧ್ಯಪ್ರವೇಶದಿಂದ ಪರಿಸ್ಥಿತಿ ತಿಳಿಯಾಯಿತು. ಆದರೂ ಸಹಿತ ಸಂಗಣ್ಣ ಕರಡಿಯವರು ಬಹಳ ಬೇಸರ ಮಾಡ್ಕೊಂಡಿದ್ರು, ಬಹಳ ಬೇಜಾರು ಮಾಡ್ಕೊಂಡಿದ್ರು. ಆಗ ಅವರಿಗೆ ಕಾಂಗ್ರೆಸ್ನ ಕಾಗುಣಿತ ಲೆಕ್ಕಾಚಾರ ಇದೆಯಲ್ಲ, ಹಲವಾರು ನಾಯಕರು ಫೋನ್ ಮಾಡಿ ಸಮಾಧಾನ ಮಾಡಿ ಬನ್ನಿ ನಮ್ಮ ಪಕ್ಷಕ್ಕೆ ಅಂತ ವಿನಯಪೂರ್ವಕವಾಗಿ ಆಮಂತ್ರಿಸಿದರು. ಅದೇ ರೀತಿ ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷರು ಹಾಗೂ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಅವರು ಫೋನ್ ಮೂಲಕ ಬನ್ನಿ ನಮ್ಮ ಪಕ್ಷಕ್ಕೆ ಅಂತ ಆಹ್ವಾನವನ್ನು ಕೊಟ್ಟರು. ಆದರೆ ಕರಡಿ ಸಂಗಣ್ಣನವರು ಬೇಸರದಿಂದಲೇ ಇದ್ರು, ಯಾವುದೇ ವಿಚಾರವನ್ನು ಯೋಚನೆ ಮಾಡ್ತಿರ್ಲಿಲ್ಲ. ಆಗ ಅವರ ಬೇಸರ ನಿವಾರಣೆಗೆ ಸಮಾಧಾನ ಮಾಡಲಿಕ್ಕೆ ಯಡಿಯೂರಪ್ಪನವರು ಹಾಗೂ ರಾಜ್ಯಾಧ್ಯಕ್ಷರಾದಂತಹ ಬಿಜೆಪಿಯ ವಿಜೇಂದ್ರ ಅವರು ಬಹಳ ಪ್ರಯತ್ನ ಪಟ್ಟರು. ಆದರೆ ಅವರು ಸಮಾಧಾನ ಆಗಿರಲಿಲ್ಲ. ಮೊನ್ನೆ ಕಾಂಗ್ರೆಸ್ ಶಾಸಕರಾದಂತಹ ಲಕ್ಷ್ಮಣ ಸವದಿಯವರು ಅನಿರೀಕ್ಷಿತವಾಗಿ ಅಥವಾ ಪೂರ್ವ ನಿಯೋಜಿತನ ಸಂಗಣ್ಣ ಕರಡಿಯವರ ನಿವಾಸಕ್ಕೆ ಭೇಟಿ ಕೊಟ್ಟರು. ಬಹಳಷ್ಟು ಮಾತುಕತೆಯನ್ನು ಆಡಿದರು, ಅವರೊಟ್ಟಿಗೆ ಕೂತ್ಕೊಂಡು ಊಟ ಮಾಡಿದರು. ಆಮೇಲೆ ನಿನ್ನೆ ಸಂಗಣ್ಣ ಕರಡಿಯವರು ಒಂದು ತೀರ್ಮಾನಕ್ಕೆ ಬಂದರು. ನೇರವಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಪ್ರಾಥಮಿಕ ಸದಸ್ಯತ್ವಕ್ಕೆ ಸನ್ಮಾನ್ಯ ವಿಜೇಂದ್ರರವರಿಗೆ ಪತ್ರವನ್ನು ರವಾನಿಸಿದರು, ರಾಜೀನಾಮೆ ಪತ್ರವನ್ನ. ಇಷ್ಟು ವರ್ಷ ಬಿಜೆಪಿನಲ್ಲಿ ಇದ್ದಂತಹ ಸಂಗಣ್ಣ ಕರಡಿಯವರು ರಾಜ್ಯಾಧ್ಯಕ್ಷರಿಗೆ ಪತ್ರವನ್ನ ಕಳಿಸಿ ನನ್ನ ರಾಜೀನಾಮೆ ಪತ್ರವನ್ನ ಅಂಗೀಕರಿಸಬೇಕು ಅಂತ ಮನವಿಯನ್ನ ಮಾಡಿದರು. ಹಾಗೂ MP ಸ್ಥಾನಕ್ಕೂ ಸಹಿತ ರಾಜೀನಾಮೆ ಪತ್ರವನ್ನ ಸನ್ಮಾನ್ಯ ಬಿರ್ಲಾರವರಿಗೆ, ಸ್ಪೀಕರ್, ಕೇಂದ್ರ ಸ್ಪೀಕರ್ ಆಗಿದ್ದಾರ ಅವರಿಗೆ ರಾಜೀನಾಮೆ ಪತ್ರವನ್ನು ಕಳಿಸಿದ್ರು. ಇವರ ಉದ್ದೇಶ ಏನಿತ್ತು? ನಾಳೆ ಎಲ್ಲ ಮಾತುಕತೆಯನ್ನು ಮುಗಿಸಿ ಕಾಂಗ್ರೆಸ್ನೊಂದಿಗೆ, ಮುಖ್ಯಮಂತ್ರಿಗಳೊಂದಿಗೆ, ಉಪಮುಖ್ಯಮಂತ್ರಿಗಳೊಂದಿಗೆ, ಸವದಿಯೊಂದಿಗೆ ಎಲ್ಲ ಮಾತುಕತೆಯನ್ನು ಮುಗಿಸಿ ಈ ದಿನ ಬೆಳಿಗ್ಗೆ ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಕೇಂದ್ರ ಕಚೇರಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರೊಂದಿಗೆ, ಹಲವು ನಾಯಕರೊಂದಿಗೆ ಹಾಗೂ ಕೊಪ್ಪಳದ ಜಿಲ್ಲಾಧ್ಯಕ್ಷರೊಂದಿಗೆ, ಎಲ್ಲ ನಪ್ಪಮ್ಮ ಅಭಿಮಾನಿಗಳೊಂದಿಗೆ DK Shivakumar ಅವರ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದರು. ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದರು. ಹಾಲಿ MP Congress ಪಕ್ಷಕ್ಕೆ ಸೇರಿದ್ರು ಅಂದ್ರೆ ಕಾಂಗ್ರೆಸ್ನ ನಾಯಕತ್ವಕ್ಕೆ ಒಂದು ಬೆಲೆ ಬಂತು. ಇಂತಹ ಚುನಾವಣೆ ಬಿರುಸಿನ ಸಮಯದಲ್ಲಿ, ನಾಮಪತ್ರ ಸಲ್ಲಿಸುವ ಸಮಯದಲ್ಲಿ ಒಬ್ಬ MP, ಭಾರತೀಯ ಜನತಾ ಪಕ್ಷದ MP Congress ಪಕ್ಷಕ್ಕೆ ಸೇರ್ತಾರೆ ಅಂದ್ರೆ ಕಾಂಗ್ರೆಸ್ನ ಬಲ ವೃದ್ಧಿ ಆಯಿತು, ಕೊಪ್ಪಳದಲ್ಲಿ ಬಿಜೆಪಿಯ ಬಲ ಕಮ್ಮಿ ಆಯಿತು. ಸ್ನೇಹಿತರೆ, ಬಹಳಷ್ಟು ಜನ ಈಗ ಹೇಳ್ತಾ ಇದ್ದಾರೆ, ಭಾರತೀಯ ಜನತಾ ಪಕ್ಷ ಹೇಳ್ತಾ ಇತ್ತು ಕರ್ನಾಟಕದಿಂದ ಕಾಂಗ್ರೆಸ್ ಅನ್ನ ಮುಕ್ತ ಮಾಡ್ತೀವಿ ಅಂತ. ಆದ್ರೆ ಇವತ್ತಿನ ಪರಿಸ್ಥಿತಿಯನ್ನ ನಾವು ಅವಲೋಕಿಸಿದ್ರೆ ಭಾರತೀಯ ಜನತಾ ಪಕ್ಷ ಕರ್ನಾಟಕದಿಂದ ಮುಕ್ತ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಇದು ಒಂದು ಸಣ್ಣ ಉದಾಹರಣೆ, ಬಹಳಷ್ಟು ಉದಾಹರಣೆಗಳಿದೆ ನಮ್ಮ ಮುಂದೆ. ಬಂಡಾಯದ ಬಿಸಿಗಳಿದೆ, ಹಲವಾರು ನಾಯಕರು ಬಂಡಾಯ ಎದ್ದಿದ್ದಾರೆ. ಬಂಡಾಯ ಎದ್ದು ಶಿವಮೊಗ್ಗ ಕೇಂದ್ರ ಸ್ಥಾನ ಬಿಜೆಪಿಯ ಭದ್ರಕೋಟೆಯಲ್ಲೇ ಇವತ್ತು ಬಂಡಾಯದ ಬಾವುಟ. KS ಈಶ್ವರಪ್ಪನವರು ಬಂಡಾಯ ಎದ್ದಿದ್ದಾರೆ ಹಾಗೂ ಹಲವಷ್ಟು ನಾಯಕರು ಬಂಡಾಯವನ್ನ ಸಾರಿದ್ದಾರೆ. ಇದಕ್ಕೆ ಕಾರಣ ಏನು? ಬಿಜೆಪಿಯ ಬಲಹೀನತೆನೋ, ಕಾಂಗ್ರೆಸ್ನ ಬಲಶಾಲಿನೋ? ಬಿಜೆಪಿಯ ಕಾಂಗ್ರೆಸ್ ಮುಕ್ತ ಮಾಡ್ತೀವಿ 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 ಅಂತ ಈಗ ಕರ್ನಾಟಕದಲ್ಲಿ ಬಿಜೆಪಿ ಮುಕ್ತ ಆಗ್ತಾ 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 ಸಾಗ್ತಾ ಇದೆ. ಇದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯನೂ ಅದೇ ಆಗಿದ್ರೆ ಈ ಒಂದು ವಿಡಿಯೋಕ್ಕೆ ಲೈಕ್ ಕೊಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ಎಲ್ಲ ವಿಚಾರಗಳನ್ನು ನಿಮ್ಮ ಸ್ನೇಹಿತರಿಗೂ ತಿಳಿಸಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ, ಧನ್ಯವಾದಗಳು. Thank you very much.